ಹಾಯ್ ಎವ್ರಿವನ್, ಸಮಯ ಬಲವಾನ್ ಹೋತಾ है. ನೀವು ಕೇಳಿರ್ತೀರಿ ಜನರಲ್ ಆಗಿ, ಸಮಯ ಬಲವಾನ್ ಹೋತಾ है. ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿಯಿಂದ ಸೊಸೈಟಿ ಬೆಂಡ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಸಮಯ ಬೆಂಡ್ ಮಾಡುತ್ತೆ. ಅಂದ್ರೆ ಕೆಬ್ಬಣ ಕಾಸ್ಲಾರ್ದ ಬೆಂಡ್ ಮಾಡೋಕ್ಕಾಗಲ್ಲ. ಆದ್ರೆ ಒಬ್ಬ ವ್ಯಕ್ತಿಗೆ ಟೈಮ್ ಅನ್ನೋದು ಅದನ್ನ ಗರ್ಮ್ ಮಾಡ್ಲಾರ್ದ, ಹೀಟ್ ಮಾಡ್ಲಾರ್ದ, ಕಾಸ್ಲಾರ್ದನ ಬೆಂಡ್ ಮಾಡುತ್ತೆ. ಸೊ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಒಂದ್ಸಾರಿ ಅಮೇರಿಕಾದಿಂದ ನಮ್ಮ ಕರ್ನಾಟಕ ಅಂದ್ರೆ ಕನ್ನಡಿಗರು, ಬ್ರಾಹ್ಮಿನ್ಸ್ ಅವರು, ಹೆಸರು ಬೇಡ, ಎಕ್ಸ್ ಪರ್ಸನ್, ಒಂದು ಫ್ಯಾಮ್ಲಿ ಮಂತ್ರಾಲಯಕ್ಕೆ ಬರ್ತೈತಿ. 12 ವರ್ಷದ ನಂತರ ಬರ್ತೈತಿ. ಮಾತೈತೆ ಒಂದು ಹರಿಕಿ 12 ವರ್ಷ ಅಂತ ಹೇಳಿ ಭಕ್ತಿ ವಿಚಾರದೊಳಗೆ. ಸೊ 12 ವರ್ಷ ಆದ್ಮೇಲೆ ಅವರು ಕರ್ನಾಟಕಕ್ಕೆ ಬಂದು ಮಂತ್ರಾಲಯಕ್ಕೆ ಬರ್ತಾರ ದರ್ಶನಕ್ಕೆ ಮಾತ್ರ. ಅವ್ರದ್ದು ಇಂಟೆನ್ಷನ್ ಏನಂದ್ರ ರಾಯರ ದರ್ಶನ ಅನ್ನೋದಷ್ಟೇ ಇಂಟೆನ್ಷನ್. ಸೊ ಅವರು ದರ್ಶನಕ್ಕೆ ಬರ್ತಾರ, ಬಂದು ರೂಮ್ ಮಾಡ್ತಾರ ಮಂತ್ರಾಲಯದೊಳಗ. ವೆರಿ ಟೈರ್ಡೆಸ್, ಭಾಳ ಟೈರ್ಡ್ ಆಗಿರ್ತಾರ. ಆ ಟೈಮ್ ಒಳಗ ನನಗೆ ಗೊತ್ತಿರೋ ಒಬ್ಬ ವ್ಯಕ್ತಿ, ಅವರು ಕೂಡ ಬ್ರಾಹ್ಮಿನ್ಸ್, ಅವರು ದರ್ಶನಕ್ಕೆ ಅಂತ ಹೇಳಿ ಮಂತ್ರಾಲಯಕ್ಕೆ ಹೋಗಿರ್ತಾರ. ಸೊ ಅವ್ರ ಇಬ್ಬರ ನಡುವೆ ಅಂದ್ರ ಅಮೇರಿಕಾ ಫ್ಯಾಮಿಲಿ ಮತ್ತೆ ನನಗೆ ಪರಿಚಯ ಇರೋ ಫ್ಯಾಮಿಲಿ ಒಂದು ಆಗಿರೋ ಕಾನ್ವರ್ಸೇಷನ್ ನಿಮಗೆ ಎಕ್ಸ್ಪ್ಲೈನ್ ಮಾಡಕತ್ತೀನಿ. ಅವಾಗ ನನಗೆ ಗೊತ್ತಿರೋ ನಮ್ಮ ಫ್ರೆಂಡ್ ಏನಿದ್ರಲ್ಲ, ಅವರು ದರ್ಶನಕ್ಕೆ ಹೊಂಟಿದ್ರು. ಕ್ಯಾಶುವಲ್ ಆಗಿ ಅಮೇರಿಕನ್ ಫ್ಯಾಮಿಲಿಗೆ ಕರೆದ್ರು, ಬರ್ರಿ ದರ್ಶನಕ್ಕೆ ಹೋಗೋಣ ಅಂತೇಳಿ. ಅವಾಗ ಅಮೇರಿಕನ್ ಫ್ಯಾಮಿಲಿ ಏನು ಹೇಳ್ತಂದ್ರೆ, ಇಲ್ಲ ಸರ್ ನೀವು ಹೋಗಿ ಬನ್ನಿ, ನಾವು ಟೈರ್ಡ್ ಆಗಿದ್ದೀವಿ, ನಾವು ಮಾರ್ನಿಂಗ್ 5 to 5:30ಗೆಲ್ಲ ನಾವು ಅಲ್ಲಿ ದರ್ಶನಕ್ಕೆ ಇರ್ತೀವಿ ಅಂತ ಹೇಳ್ತಾರೆ. ಒಂದು ಸಾರಿ ಬಿಟ್ಟು ಎರಡು ಸಾರಿ ಇವರು ನಮ್ಮ ಫ್ರೆಂಡ್ ಕರೆದ್ರು, ಅವರು ಬರಲಿಲ್ಲ. ಆಯ್ತು ಅಂತ ಹೇಳಿ ಇವರು ಲೈಕ್ ಒಂದು 8:30 9, 9:30 ಅನ್ನೋದ್ರೊಳಗೆ ದರ್ಶನ ಮುಗಿಸ್ಕೊಂಡು ಬರ್ತಾರ ನಮ್ಮ ಫ್ರೆಂಡ್, ನನಗೆ ಪರಿಚಯಸ್ಥರು. ಸೊ ಅಮೇರಿಕನ್ ಫ್ಯಾಮಿಲಿ ಏನಿತ್ತಲ್ಲ, ಅವ್ರಿಗೊಂದು ಕಾಲ್ ಬರ್ತೈತಿ. ಇಮಿಡಿಯೇಟ್ ಅವ್ರ ಬ್ಯಾಗ್ ಎಲ್ಲ ತಮ್ಮದು as it is bag pack ಮಾಡ್ಕೊಂಡು ರೂಮ್ ಚೆಕ್ಔಟ್ ಮಾಡ್ತಾರೆ. ಇವ್ರು ಸಡನ್ ಆಗಿ ನನಗೆ ಪರಿಚಯ ಇದ್ದ ವ್ಯಕ್ತಿ ಬಂದು, ಯಾಕೆ ಸರ್, ಯಾಕೆ ಮತ್ತೆ ನೀವು ದರ್ಶನಕ್ಕೆ ಬರ್ತೀನಿ ಅಂತೀರಿ, ಎಲ್ಲ ಪ್ಯಾಕ್ ಮಾಡಿದ್ರಲ್ಲ ಅಂತ ಕೇಳ್ತಾರೆ. ಅವಾಗ ಅವ್ರು ಆನ್ಸರ್ ಹೇಳ್ತಾರೆ, ಇಲ್ಲ ಸರ್ ಒಂದು ಕಾಲ್ ಬಂದು ನಾವು ಇಮಿಡಿಯೇಟ್ ಹೊರಡಲೇಬೇಕು ಅಂತ ಹೇಳಿ. ಕಾಲ್ ಏನಂತಂದ್ರೆ, ಅವ್ರ ಕಡೆಯಲ್ಲವರು ಯಾರೋ ಒಬ್ಬ ವ್ಯಕ್ತಿ ಹೋಗಿರ್ತಾರ, ಅಂದ್ರೆ ಸ್ವರ್ಗಸ್ಥರಾಗಿರ್ತಾರ, ಮೈಲಿಗೆ ಅಂತಾರಲ್ಲ, ಆ ಮೈಲಿಗೆ ಹತ್ತತ್ತ ಅವ್ರಿಗೆ. ಅಲ್ಲಿಗೆ ರಾಯರ ದರ್ಶನ ಮಾಡಾಕ ಅನಿವಾರ್ಯವಾಗಿ ಆಗಂಗಿಲ್ಲ. ಯಾವುದೇ ವಿಚಾರ ಆಗ್ಬೋದು, ಯಾವುದೇ ವಸ್ತು ಆಗ್ಬೋದು, ಅಥವಾ ದೇವರ ವಿಚಾರ ಆಗ್ಬೋದು, ನಾವೇನ್ ಅನ್ಕೊಳ್ತೀವೋ ಅದು ಆ್ಯಕ್ಚುಲ್ ನಮ್ಮ ಕೈ ಒಳಗೆ ಇರಲ್ಲ. ಅದಕ್ಕೆ ಹೇಳೋದು ಕಾಲ ಯತ್ತಸ್ಮೈ ನಮಃ ಅಂತೇಳಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವುದೂ ಯೋಚನೆ ಇರಲಿಲ್ಲ, ಆದ್ರೂ ಮಂತ್ರಾಲಯಕ್ಕೆ ಹೋಗ್ಬೇಕಾತು. ನಾವು ಎಕ್ಸ್ಪೆಕ್ಟ ಮಾಡಿರ್ಲಿಲ್ಲ ನಾವು ಮಂತ್ರಾಲಯಕ್ಕೆ ಹೋಗ್ಬೋದು ಅಂತೇಳಿ. ಸಡನ್ ಆಗಿ ನಮ್ಮ ಮಿಸ್ಸಸ್ ಅವರ ತಂಗಿ ಥರ್ಡ್ ಸೊಸಿ ಮತ್ತು ಅವ್ರ ಹಸ್ಬೆಂಡ್. ಸೊ ಸಡನ್ ಆಗಿ ಬರ್ರಿ, ಅದೇನಾಗತ್ತ, ಒನ್ ಡೇ ಒಳಗೆ ಹೋಗಿ ಬರೋಣ ಅಂತ ಹೇಳಿದ್ರು. ಅದನ್ನ ಒಂದು ಉದಾಹರಣೆ ಮುಖಾಂತರ ನಿಮ್ಗೆ ತಿಳಿಸ್ಬೇಕನ್ನೋದು ವಿಚಾರ ಇದ್ದಕ್ಕೆ. ಅಂದ್ರೆ ಟೈಮ್ ಇಂಪಾರ್ಟೆಂಟು. ಯಾಕೆ ಟೈಮ್ ಇಂಪಾರ್ಟೆಂಟ್ ಅಂತಂದ್ರೆ, ಭಾಳ ಜನರು ಭಾಳ ರೀತಿಯಿಂದ ಥಿಂಕ್ ಮಾಡ್ತಿರ್ತೀರಿ, ನನ್ನ ಟೈಮ್ ಸರಿ ಇಲ್ಲ, ಏನೋ ಒಂದು ಆಗೈತಿ, ಯಾರೋ ಏನೋ ಮಾಡಿಸ್ಯಾರ, ಈ ಥರ ಥಿಂಕ್ ಮಾಡ್ತಿರ್ತೀರಿ. ಸೊ ಕಾಲಾಯ ತಸ್ಮೈ ನಮಃ. ಒಂದು ಟೈಮು ನಿಮ್ಗೆ ಏನು ಕೊಡಬೇಕು ಮತ್ತು ನಿಮ್ಮ ಕಡೆಯಿಂದ ಏನು ತಗೋಬೇಕು ಅನ್ನೋದನ್ನ ಅದನ್ನ ಪೂರ್ವ ನಿರ್ಧಾರ ಮಾಡಿರ್ತೈತಿ.